ನಮಸ್ಕಾರ. ನಾನು ಆವಾಗಲೇ ಇಲ್ಲಿ ಬಂದು ಈ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿನ ನೋಡಿಬಿಟ್ಟು, ನಮ್ಮ ಜಡ್ಜಸ್ನ ಇಲ್ಲೇ ಬಿಟ್ಟು ನಾನು ಜೈಲು ನೋಡ್ಕೊಂಡು ಬಂದೆ. ನಮ್ಮ ಜಡ್ಜಸ್ಸು ಟೇಕಿಂಗ್ ಪೇಯ್ನ್ ತಗೊಂಡು ಇಲ್ಲಿ ಏನೇನು ಲೋಪದೋಷಗಳಿದೆ ಅಂತೇಳಿ ಕಂಡುಹಿಡಿದ್ರೆ, ಅದು ನೋಡಿದ ಮೇಲೆ ನನಗೆ ಶಾಕಿಂಗ್ ಒಂಥರ ಈಗೂ ಉಂಟೆ ಅಂತ ನೀವು ಮಾಡ್ತೀರಲ್ಲ ಟಿವಿಯಲ್ಲಿ, ಆ ಥರ ಬಂದುಬಿಟ್ಟಿದೆ. ಒಟ್ಟು ಶಾಲಾ ಬಸ್ಸುಗಳು 131 FC ಇಲ್ಲದೆ 2008ರಿಂದ ಇಲ್ಲಿವರೆಗೂ ನಡ್ಕೊಂಡು ಹೋಗ್ತಾ ಇದೆ. ಅದರಲ್ಲಿ 12 ಖಾಸಗಿ ಬಸ್ಸುಗಳು RC cancel ಮಾಡಿದ್ದಾರೆ. ಇನ್ನು 121, 120 ವಿತೌಟ್ FC, FC ಇಲ್ಲದೇ ಆಕ್ಟಿವ್ ಆಗಿ ಶಾಲಾ ಕಾಲೇಜ್ ನಡೆಸ್ತಾ ಇದೆ, ಹೋಗ್ತಾ ಇದೆ ಬಸ್ಸುಗಳು ಶಾಲಾ ಕಾಲೇಜ್ ದಿನಾ ಹೋಗ್ತಾ ಇದೆ. ಅದಕ್ಕೆ FC ಇಲ್ಲ, ಇನ್ಶೂರೆನ್ಸ್ ಇಲ್ಲ, ಏನೂ ಇಲ್ಲ. ಇಲ್ಲದೇ ಇದ್ದರೂ ಈ FC ಹೊಂದಿರೋಂಥ ವೆಹಿಕಲ್ ಓನರ್ಗಳಿಗೆ ನಮ್ಮವ್ರು ಇವತ್ತಿಗೂ ನೋಟಿಸ್ ಕೊಟ್ಟಿಲ್ಲ. ಎಷ್ಟು ಚೆನ್ನಾಗಿ ನಮ್ಮ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ಗೊತ್ತಾಗುತ್ತೆ. 4/11/2010ರಿಂದ KA 34 A 1347 concept school bus, ಹಳೇ ಬಸ್ಸು ನಡ್ಕೊಂಡು ಹೋಗ್ತಾ ಇದೆ. ಯಾರೂ ಕೇಳೋರಿಲ್ಲ. ನಮ್ಮ ಅಧಿಕಾರಿಗಳು ದಿನ ನೋಡ್ತಾರೆ. ಇದೇ ಇಷ್ಟಿದೆ ಅಂದರೆ ಒಂದೇ ನಂಬರ್ ಪ್ಲೇಟ್ ಎಷ್ಟು ಬಸ್ಸುಗಳು ಹೋಗ್ತಾ ಇದೆ, ಎಷ್ಟು ಕಾರ್ ಹೋಗ್ತಾ ಇದೆ ದೇವ್ರಿಗೆ ಗೊತ್ತು. ಆಮೇಲೆ ಇನ್ನೊಂದು ವಿಚಿತ್ರವಾದ ಸಂಗತಿ ಅಂದರೆ ಈ ಟ್ರಕ್ಸು, ಹೆವಿ ವೆಹಿಕಲ್ಸು, ಟಿಪ್ಪರ್ಸ್ಗಳು 29/6/2024ರಿಂದ ಇಲ್ಲಿವರೆಗೆ ಟಿಲ್ ಡೇಟ್ 1126 FC lapse ಆಗಿದೆ. ಇನ್ಶೂರೆನ್ಸ್ ಇಲ್ಲ, ಹಂಗೆ ನಡೀತಾ ಇದೆ. ಅದರಿಂದ ಎಷ್ಟು ಪೊಲ್ಯೂಷನ್ ಆಗುತ್ತೋ, ಜನಗಳಿಗೆ ಎಷ್ಟು ತೊಂದರೆ ಆಗುತ್ತೋ, ಯಾರು ನೋಡ್ಕೊಂಡು ಹೋಗ್ತಾರೋ ದೇವರೇ ಕಾಪಾಡಬೇಕು. ಆಮೇಲೆ ತಮಾಷೆ ಏನು ಅಂದರೆ, ಇವಾಗ ನಾವು ಆಫೀಸರ್ಸಲ್ಲಿ ಇಲ್ಲಿದ್ದೀವಿ, ನಮ್ಮ DC, SP ಎಲ್ಲ ಇಲ್ಲಿದ್ದೀವಿ. ನಮ್ಮ ತಹಸೀಲ್ದಾರ್ಗಳು ಹಿಡುವಳಿ ಸರ್ಟಿಫಿಕೇಟ್ ಕೊಡ್ತಾರೆ. ಅದು ಕೊಟ್ಕೊಂಡು ಒಂದು ಟ್ರ್ಯಾಕ್ಟ್ರು ಆ ಹಿಡುವಳಿ ಸರ್ಟಿಫಿಕೇಟ್ ಮೊಳಕಾಲ್ಮೂರ್ದು ಚಿತ್ರದುರ್ಗ ಡಿಸ್ಟ್ರಿಕ್ಟ್ ಎರಡು ಟ್ರ್ಯಾಕ್ಟ್ರ್ ಇಲ್ಲಿ ಬಂದು ರಿಜಿಸ್ಟರ್ ಆಗ್ತವೆ. ಅದು ಪರ್ಮಿಷನ್ ಇದೆಯಾ ಸಾಹೇಬ್ರೆ ಆ ಥರ?
ಇಲ್ಲ ಸರ್, ಸಂಬಂಧಪಟ್ಟ ಇದು ನಿಮ್ಮ ವ್ಯಾಪ್ತಿಗೆ ಬರಲ್ಲ ಮಲ್ಕಮೂರು. ಹಾಂ.
ಅಲ್ಲ ಸರ್, ಎನಿವೇರ್ ರಿಜಿಸ್ಟ್ರೇಷನ್ ಇದೆ ಸರ್.
ಓ, ಎನಿವೇರ್ ರಿಜಿಸ್ಟ್ರೇಷನ್ ಮಾಡ್ಬೋದು ಟ್ರ್ಯಾಕ್ಟರ್ಗಳು.
ಹೌದು ಹೌದು ಸರ್, ಎಲ್ಲ ವೆಹಿಕಲ್ಸ್, ಆಲ್ ವೆಹಿಕಲ್ಸ್.
ಅದಕ್ಕೆ ಎಂಟೈರ್ ಸ್ಟೇಟು ಅದೊಂದು ಸರ್ಕ್ಯುಲರ್ ದಯವಿಟ್ಟು ಕೊಡಿ.
ಹೌದು ಸರ್. ಕೊಡ್ತೀವಿ ಸರ್, ಬೆಳಿಗ್ಗೆ.
ಆ ಥರ ಇದ್ದರೆ ನೀವು ಎರಡೆರಡು ಕಡೆ ಮಾಡ್ಬೋದೇನೋ.
ಹೌದು ಸರ್. ಇಲ್ಲ ಇಲ್ಲ ಸರ್.
ಒಂದು ಸಲ FC ಇಲ್ಲ ಅಂದರೆ ಇನ್ಶೂರೆನ್ಸ್ ಎಲ್ಲ ಆಟೋಮೆಟಿಕ್ ಹೋಗ್ಬಿಡ್ತದೆ. ಅದು running on the road without any title, ಏನೂ ಇಲ್ಲ ಅದಕ್ಕೆ. ಅವ್ರು ಹೊಡೆದ್ರು ಇನ್ಶೂರೆನ್ಸ್ ಬರಲ್ಲ, ಓನರ್ ಕಟ್ಟಬೇಕು.
ಅಲ್ಲ, ಈ ಇಂಥ ಕೇಸುಗಳಲ್ಲಿ ಏನಾದರೂ ಆಕ್ಸಿಡೆಂಟ್ ಆದರೆ ಚಿಕ್ಕ ಮಕ್ಕಳ ಭವಿಷ್ಯ ಅಲ್ಲ, ಆ ಫ್ಯಾಮಿಲಿ ಭವಿಷ್ಯಗಳೇ ಹೋಗ್ಬಿಡ್ತವೆ. ಇನ್ಶೂರೆನ್ಸೇ ಬರೋಲ್ಲ. ಈ ಓನರ್ ಕೊಡ್ತಾರಾ? ಅವರೆಲ್ಲ ಕೊಡ್ತಾರೆ? ಹೆಚ್ಚು ಕಮ್ಮಿ ಆಗೋ ಮಕ್ಕಳಿಗೆ ಆಗೋದು ಬೇಡ. ಆ ಥರ ಆದರೆ ಮಕ್ಕಳಿಗೆಲ್ಲ ಇವ್ರು ಹೋಗಿ ಬೇರೆಯವ್ರು ಹೊಡಿತಾರೆ ಪಬ್ಲಿಕ್ಕಿಗೆ, ಇನ್ಶೂರೆನ್ಸ್ ಬರಲ್ಲ. ಈ ಓನರು ಕೊಡೋಕ್ಕಾಗಲ್ಲ, ಎಷ್ಟು ಜನ ಕೊಡೋಕ್ಕಾಗುತ್ತೆ? ಇದು ಒಂದು ಅಕ್ಷಮ್ಯ ಅಪರಾಧ. ಈ ಥರ ಘೋರವಾದ ಇನ್ಸಿಡೆಂಟ್ ನಾನು as a lawyer, as a judge ಈ ಉಪಲೋಕಾಯುಕ್ತ ಆಗಿ ನೋಡಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನಮ್ಮ ಬಳ್ಳಾರಿಯಲ್ಲಿ. ಎಷ್ಟು ಇದಿದೆ ಅಂದರೆ ಭಯ ಆಗುತ್ತೆ ನನಗೆ. ಒಂದೊಂದು ಆಫೀಸ್ ಈ ಥರ ಹೋದರೆ ಎಲ್ಲ ಆಫೀಸಲ್ಲಿ ಏನಪ್ಪ ಅಂತ ಭಯ ಬಂದ್ಬಿಟ್ಟು ಬೆಳಗ್ಗೆ ಒಂದೆರಡು ಮೂರು ತಿಂಗಳು ಇಲ್ಲೇ ಇದ್ದರೆ ಇನ್ನೂ ಬೇಕಾದ ಸಿಕ್ಬಿಡ್ತಾವೆ ಸ್ಕೆಲ್ಟನ್ಗಳು, ಅಸ್ಥಿಪಂಜರಗಳು ಮುಚ್ಚೋಗಿರೋದು ಫೈಲ್ಗಳ ಮಧ್ಯದಲ್ಲಿ. ಅದೇನಾದ್ರು ಪಾಪ ನಮ್ಮ ಇದು ಸ್ಲೋ ಆಗಿಬಿಟ್ಟಿದೆ, ಸಿಸ್ಟಮೇ ಸ್ಲೋ ಆಗಿಬಿಟ್ಟಿದೆ. ನಮ್ಮನ್ನು ನೋಡ್ಬಿಟ್ಟು ಅದು ಕೆಲಸನೇ ಮಾಡ್ತಾ ಇಲ್ಲ. ನೀವು ಇದ್ದೀರಿ 2 ವರ್ಷದ ಕಾಯ್ಕೊಂಡು ಬೆಳಗ್ಗೆ ನಮ್ಮ ಜೊತೆಲಿದ್ದೀರಿ ಎಲ್ಲರೂ. ನಿಮ್ಮ ಸಹಕಾರಕ್ಕೆ ನಾವು ಚಿರಋಣಿಗಳು. ನೀವೆಲ್ಲ ಮನ್ಸು ಮಾಡಿದ್ರೆ ಸ್ವಲ್ಪ ಇಂಥವೆಲ್ಲ ಆಚೆ ತೆಗೆದು ಇವನ್ನೆಲ್ಲ ನಾವು ಸರಿಯಾಗಿ ಸ್ವಲ್ಪ ಕಿವಿ ಹಿಂಡಿ ಎಲ್ಲೆಲ್ಲಿ ಹಿಂಡ್ಬೇಕು ಅಲ್ಲಿ ಹಿಂಡಿ ನೆಟ್ಟಗೆ ಮಾಡ್ಬೋದು ಅಂತ ನಾನು ಆಸೆ ಪಡ್ತೀನಿ. Thank you. Jai Hind, Jai Karnataka.